ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ಇಲ್ಲಿವರೆಗೂ ನಾನು ಹಾಕಿರುವಂಥ ಬೇಬಿ ಕುಚ್ ಡಿಸೈನ್ಗಳ ರೇಟ್ ಎಷ್ಟು ಅಥವಾ ಪ್ರೈಸ್ ಎಷ್ಟು ಅಂತಲೇ ಹೇಳೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಡಿಸೈನ್ಗೆ ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ಚಾರ್ಜ್ ಮಾಡ್ಬೋದು. ಈಗೇನು ನೋಡ್ತಾ ಇದ್ದೀರಲ್ವ, ಸೆಕೆಂಡ್ ಕಲರ್ ಬೇಬಿ ಕುಚ್ಚು ಡಬಲ್ ಕಲರ್ ಥ್ರೆಡ್ಡಿಂದ ಮಾಡಿರೋವಂಥದ್ದು. ಇದಕ್ಕೆ ನಾವು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿ ಚಾರ್ಜ್ ಮಾಡ್ಬೋದು. ಹಾಗೆಯೇ ಈ ಡಿಸೈನ್ಗೆ ನಾವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ಅಥವಾ ಫೈವ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಹಾಗೆಯೇ ಸ್ನೇಹಿತರೆ, ಈ ಒಂದು ಡಿಸೈನ್ಗೆ ನೀವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿ ಚಾರ್ಜ್ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ಈ ಒಂದು ಬೇಬಿ ಕುಚ್ಚಿಗೆ ನಾರ್ಮಲಾಗಿ ನಾವು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಬೋದು. ಕೆಲವೊಂದು ಕಡೆ ಬರೀ ಟೂ ಫಿಫ್ಟಿ ಅಷ್ಟೇ ಕೊಡ್ತಾರೆ ಅಂತ ಹೇಳ್ತಾರೆ. ಕೆಲವೊಂದು ಟೈಮು ನಮಗೆ ಪ್ಲೇಸ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಕನ್ಫರ್ಮ್ ಆಗಿ ಹೇಳೋದಕ್ಕಾಗೋದಿಲ್ಲ. ಹಾಗೆಯೇ ಇಲ್ಲೇ ನೋಡ್ತಾ ಇದ್ದೀರಲ್ವ, ಮೂರು ಕಲರ್ನ ಯೂಸ್ ಮಾಡಿಕೊಂಡು ನಾವು ಬೇಬಿ ಕುಚ್ಚನ್ನು ಹಾಕ್ತಾ ಇರೋದು. ಇದಕ್ಕೆ ನಾವು ಒಂದು ಫೋರ್ ಹಂಡ್ರೆಡ್ ಚಾರ್ಜ್ ಮಾಡ್ಕೋಬೋದು. ಇದಕ್ಕೂ ಕೂಡ ಅಷ್ಟೇ ಡಬಲ್ ಕಲರ್ ಥ್ರೆಡ್ಡಿಂದ ಮಾಡೋದು ಅಲ್ವಾ, ಸೊ ಹಾಗಾಗಿ ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್ನ ನಾವು ಚಾರ್ಜ್ ಮಾಡ್ಕೋಬೋದು. ಸ್ವಲ್ಪ ಹತ್ತತ್ರನೂ ಬರುತ್ತೆ ಈ ಒಂದು ಕುಚ್ಚು. ಹಾಗೆಯೇ ಸ್ನೇಹಿತರೆ, ಇದು ಸ್ಯಾರಿಗೆ ಹಾಕಿರುವಂಥ ಒಂದು ಬ್ರೈಡಲ್ ಡಿಸೈನು, ಕ್ರಿಸ್ಟಲ್ ಬೀಡು ಹಾಗೆ ಸ್ಟೋನ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಹಾಕುವಂಥ ಒಂದು ಡಿಸೈನ್ ಆಗಿರುತ್ತೆ. ನಾನು ಈ ಒಂದು ಕುಚ್ಚನ್ನು ಹಾಕೋದಕ್ಕೆ ತೌಸಂಡ್ ರುಪೀಸ್ ಚಾರ್ಜನ್ನ ಮಾಡ್ಕೊಂಡಿದ್ದೆ. ನೀವು ಕೂಡ ನಿಮ್ಮ ಪ್ಲೇಸ್ಗೆ ತಕ್ಕಂತೆ ಮಾಡ್ಕೋಬಹುದು. ಮತ್ತು ನೋಡಿ, ಇಲ್ಲೇನು ಮೂರು ಕುಚ್ಚು ಕಾಣಿಸ್ತಿದೆ ಅಲ್ವಾ, ಬೀಡ್ಸ್ ಹಾಕಿ ಹಾಕಿರುವಂಥ ಬೇಬಿ ಕುಚ್ಚು. ಇದಕ್ಕೂ ಕೂಡ ನಾವು ತ್ರೀ ಫಿಫ್ಟಿ ರುಪೀಸ್ನೇ ಚಾರ್ಜ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಕುಚ್ಚಿಗೂ ಅಷ್ಟೇ ಸ್ನೇಹಿತರೆ, ತ್ರೀ ಫಿಫ್ಟಿ ರುಪೀಸ್ನೇ ನಾವು ಚಾರ್ಜ್ ಮಾಡ್ಕೋಬೇಕಾಗತ್ತೆ. ಆಲ್ಮೋಸ್ಟ್ ಕುಚ್ಚು ಡಿಸೈನ್ ಅಂದ್ರೇ ಹಾಗೆಯೇ ತ್ರೀ ಫಿಫ್ಟಿ ಟು ಫೋರ್ ಹಂಡ್ರೆಡೇ ಇರುತ್ತೆ. ಹಾಗೆ ಇದೊಂದು ಬ್ರೈಡಲ್ ಡಿಸೈನ್ ಆಗಿರೋದ್ರಿಂದ ಇದಕ್ಕೆ ನಾವು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ನಾವು ಬೀಡ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ಕೋಬೇಕಾಗತ್ತೆ ಮತ್ತು ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತೆ. ಹಾಗೆಯೇ ಇಲ್ಲಿ ಕಾಣಿಸ್ತಾ ಇರುವಂಥ ಎರಡು ಡಿಸೈನ್ಗೂ ನಾವು ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ನ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ ನೋಡಿ, ಈ ಒಂದು ಡಿಸೈನ್ಗೆ ಇದು ಕೂಡ ಬ್ರೈಡಲ್ ಡಿಸೈನ್ ಆಗಿರುತ್ತೆ. ಈ ಎರಡು ಡಿಸೈನ್ಗೂ ನಾವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬಹುದು. ಈ ಕುಚ್ಚುಗಳು ಸ್ವಲ್ಪ ದೂರ ದೂರ ಹಾಕ್ಕೊಳ್ಳೋದ್ರಿಂದ ಅಷ್ಟು ಚಾರ್ಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಈ ಒಂದು ಕುಚ್ಚು ಮತ್ತು ಈಗ ಕಾಣಿಸ್ತಾ ಇರುವಂಥ ಈ ಕುಚ್ಚಿಗೂ ನಾವು ಒಂದು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿನ ಅದು ನಾವು ಚಾರ್ಜ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಬೇಬಿ ಕುಚ್ಚುಗಳು, ಅಂದರೆ ನಾವು ನಾರ್ಮಲಾಗಿ ಹಾಕುವಂಥ ಬೇಬಿ ಕುಚ್ಚು ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ. ಈ ಫಸ್ಟ್ ತೋರಿಸಿದಂಥ ಡಿಸೈನ್ಗೆ ತ್ರೀ ಹಂಡ್ರೆಡೇ ಮಾಡ್ಕೊಳ್ಳಿ. ಈಗ ತೋರಿಸ್ತಾ ಇರುವಂಥ ಕುಚ್ಚು ತುಂಬ ಒತ್ತಾಗಿ ಬರೋದ್ರಿಂದ ಅದಕ್ಕೆ ನಾವು ಒಂದು ಫೋರ್ ಫಿಫ್ಟಿನಾದ್ರೂ ಚಾರ್ಜ್ ಮಾಡ್ಕೋಬೇಕಾಗತ್ತೆ. ಈ ಡಿಸೈನ್ಸ್ಗಳಿಗೆಲ್ಲ ನಾವು ಮಾಮೂಲಿ ತ್ರೀ ಫಿಫ್ಟಿ ರುಪೀಸ್ನೇ ಚಾರ್ಜ್ ಮಾಡ್ಕೋಬೋದು. ಇದು ತುಂಬ ಚಿಕ್ಕ ಚಿಕ್ಕದಾಗಿ ಅಂದರೆ ಪುಟ್ಟ ಪುಟ್ಟ ಕುಚ್ಚು ಬರುತ್ತೆ. ಸೊ ಅಷ್ಟು ಅಷ್ಟೇ, ಅದಕ್ಕಾಗಿ ನಾವು ಈ ಒಂದು ಕುಚ್ಚುಗಳಿಗೆ ತ್ರೀ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಈ ಒಂದು ಬೇಬಿ ಕುಚ್ಚುಗಳು. ಈ ರೀತಿ ಡಿಸೈನ್ನು ಕೂಡ ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ಹಾಗೆಯೇ ಇಲ್ಲೇನು ನೋಡ್ತಾ ಇದ್ದೀರಲ್ವ, ಇದನ್ನು ನಾನು ಈ ಕುಚ್ಚನ್ನು ಸ್ಯಾರಿಗೇ ಹಾಕಿದ್ದಿದ್ದು. ಈ ಒಂದು ಕುಚ್ಚಿಗೆ ನಾನು ಫೋರ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡಿದ್ದೆ. ನೀವು ನಿಮ್ಮ ಪ್ಲೇಸಿಗೆ ತಕ್ಕಂಗೆ ಚಾರ್ಜ್ ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಲ್ಲ, ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಹಾಕಿರುವಂಥ ಒಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಒಂದು ಫೈವ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿವರೆಗೂ ನಾವು ಚಾರ್ಜ್ನ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ಈಗ ತೋರಿಸ್ತಾ ಇರೋವಂಥದ್ದು ಬಂದು ಒಂದು ಬ್ರೈಡಲ್ ಡಿಸೈನ್ ಆಗಿರುತ್ತೆ. ಇದಕ್ಕೆ ನಾವು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಈ ಕುಚ್ಚಿಗೂ ಅಷ್ಟೇ ಸ್ನೇಹಿತರೆ, ನಾವು ಒಂದು ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿವರೆಗೂ ಚಾರ್ಜನ್ನ ಮಾಡ್ಬೋದು. ಸ್ವಲ್ಪ ಹತ್ತತ್ರ ಬೇಕಾದರೂ ಹಾಕೋಬೋದು ಅಥವಾ ಸ್ವಲ್ಪ ದೂರ ದೂರ ಆದರೂ ಹಾಕೋಬೋದು, ನೋಡಿಕೊಂಡು ಚಾರ್ಜನ್ನ ಮಾಡ್ಕೊಳ್ಳಿ. ಮತ್ತು ಈ ಒಂದು ಬೇಬಿ ಕುಚ್ಚು ಅಷ್ಟೇ, ಒಂದು ಕುಚ್ಚಿಗೆ ಮೂರು ಬೀಡ್ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿನೇ ಆಗುತ್ತೆ. ಫೈವ್ ಹಂಡ್ರೆಡು ಇಲ್ಲ ಫೋರ್ ಫಿಫ್ಟಿ, ಫೈವ್ ಹಂಡ್ರೆಡ್ ಈ ರೀತಿ ನೀವು ಚಾರ್ಜ್ನ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಕುಚ್ಚುಗಳನ್ನ ಆದಷ್ಟು ದೂರ ದೂರನೇ ಹಾಕೋದಕ್ಕೆ ಟ್ರೈ ಮಾಡಿ. ಮತ್ತು ಈ ಒಂದು ಕುಚ್ಚು ಅಷ್ಟೇ ಸ್ನೇಹಿತರೆ, ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗಿದ್ದಂಥ ಕುಚ್ಚು ಡಿಸೈನ್ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳಿದ್ದೆ ನನ್ನ ಸ್ಯಾರಿಗೂ ಕೂಡ ಈ ಒಂದು ಕುಚ್ಚನ್ನು ಟ್ರೈ ಮಾಡೇ ಮಾಡ್ತೀನಿ ಅಂತ. ಈ ಕುಚ್ಚಿಗೆ ನಾವು ಫೈವ್ ಹಂಡ್ರೆಡ್ವರೆಗೂ ಚಾರ್ಜನ್ನ ಮಾಡ್ಕೋಬೋದು. ಹಾಗೆಯೇ ಈ ಕುಚ್ಚಿಗೂ ಕೂಡ ಅಷ್ಟೇ ಸ್ನೇಹಿತರೆ, ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿನೇ ಮಾಡ್ಕೋಬೋದು. ಅಂದರೆ ನಾನು ನಾವಿರುವಂಥ ಏರಿಯಾಗೆ ತಕ್ಕಂಗೆ ಹೇಳ್ತಾ ಇದ್ದೀನಿ, ನೋಡಿಕೊಂಡು ಮಾಡ್ಕೊಳ್ಳಿ. ಈ ಒಂದು ಕುಚ್ಚು ಮೂರು ಡಿಸೈನ್ಸ್ಗಳಿಗೂ ನಾವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ.